ನಿನ್ನೆ ಹುಡುಗಿ ನೋಡಕ್ ಹೋಗ್ಕೊಂಡಿದ್ದಲ್ಲ, ಹೋಗಿದ್ನಲ್ಲ, ಹೆಂಗಿದ್ಲಪ್ಪ ಹುಡುಗಿ? ಹೇಳ್ತಾನ ದೋಸ್ತ, ಆಕಿನ ಮುಟ್ಟಬೇಕಾದ್ರ ಕೈ ತೊಳ್ಕೊಂಡು ಮುಟ್ಟಬೇಕು, ಹಂಗಿದ್ಲು, ಅಷ್ಟು ಚಂದ ಇದ್ಲ. ಹೂನು ದೋಸ್ತ, ಹಂಗ ಕಣಕದ ಗೊಂಬೆ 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 ಆಗಿದ್ಲು. ಹ್ಮ್ ಗೊಂಬೆ ಆಗಿದ್ಲು. ಹಂಗಾದ್ರ ಮದ್ವಿ ಫಿಕ್ಸ, ಎಣ್ಣೆ ಪಾರ್ಟಿ ಫುಲ್ ನಿಂದಪ್ಪ. ಎಲ್ಲಿ ಎಣ್ಣೆ ಪಾರ್ಟಿ ತರ್ತೀರಿ ದೋಸ್ತ? ಆ ಹುಡುಗಿ ನೆನೆಸ್ಕೊಂಡ್ರೆ ಎದಿ ಧಸ್ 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 ಅಂತತ್ಲೇ ಅಪ್ಪ, ಧಸ್ ಅಂತ. ಮುಂದ ನಾನು ಬ್ರೋಕರ್ ಭೀಮೆ ಹುಡುಗಿ ನೋಡಕಂತ ಕುತ್ಕೊಂಡಿದ್ದೀವಪ್ಪ. ಹುಡುಗಿ ಚಹಾ ತಗೊಂಬಂದ್ ಕೊಟ್ಲ. ಚಹಾ ಕೈ ಸವರಿಕೆ ಅಂತ ಇಸ್ಕೊಂಡಿರ್ಬೇಕು. ಇಲ್ಲ ಮಗನ, ತಬ್ಬಿಕೊಂಡು ಚಹಾ ಇಸ್ಕೊಂಡೆ. ಹ್ಮ್ ಕೇಳ್ತೀಯ ಏನ್ ಎದ್ದು ಹೋಗ್ಲೆ? ಹೇಳಿ ಅಪ್ಪ, ಹಂಗ ನಕಲಿ ಮಾಡಿದೆ, ಅದಕ್ಕೆ ಸಿಟ್ಟಾಕರಣ. ಹೇಳಿ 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 ಹೇಳಿ. ಬ್ರೋಕರ್ ಭೀಮೆ, ತಂಗಿ ಏನವ ನಿನ್ನ ಹೆಸರು ಅಂದ. ಹೆಸರು ಹೇಳಿದ್ಲ. ಹೇಳಾಕಂತ ಬಾಯಿ ತಗದ್ಲ, ನೋಡ್ತಾನಿ ಬಾಯಾಗ ಒಂದ್ ಹಲ್ಲಿಲ್ಲ. ಮುಂದ್ ಹೆಂಗೋ ಹಲ್ಲೋ ಭೀಮಣ್ಣ, ಬಾಯಾಗ ಒಂದ್ ಹಲ್ಲಿಲ್ಲ ಅಂತ ಹುಡುಗಿ ನೋಡಾಕ ಕರ್ಕೊಂಬಂದಿಯಲ್ಲೋ ನೀನ ಅಂತ ಕೇಳಿದೆ. ಅದಕ್ಕ ಭೀಮಾಕೆ ಕೈ ಏನಂದ? ಅಚ್ಚ, ಅದಕ್ಕೆ ಯಾಕೆ ಎದೆ ಹೊಡ್ಕಂತಿದ್ದಿ? ಅಲ್ಲಪ್ಪ, ನಿನಗೆ ಬೇಕಾಗಿದ್ದೇನ? ಹಲ್ಲಿಲ್ಲದ ಬಾಯ. ಹಂಗಂದ್ರ ಹಂಗನ್ನ, ಹಿಂಗಂದ್ರ ಹಿಂಗನ್ನ, ಮುಂದ ನಿನಗೆ ಸುಖಾನೋ ಸುಖ, ಸುಖಾನೋ ಸುಖ. ಹಂಗನ್ನದ ತಡ ದೋಸ್ತ, ಇಲ್ಲೇ ಹುಚ್ಚಿ ಹೋದ ಬರ್ತನ್ರಿ ಅಂತ ಹೇಳಿ ಅವ್ರ ಮನೆಯಿಂದ ಬಸ್ ಸ್ಟ್ಯಾಂಡ್ ಮಠ ಓಡಾಕ್ ಕುಂತಾವ. ಹಿಂದಕ್ಕೆ ಓಡೋದು ಮುಂದಕ್ಕೆ ಓಡೋದು, ಹಿಂದಕ್ಕೆ ಓಡೋದು ಮುಂದಕ್ಕೆ ಓಡೋದು, ಬಸ್ ಸ್ಟ್ಯಾಂಡ್ ಬರೋ ಮಠ ಮಗ ನಿಲ್ಲೇ ನೋಡು. ಹಂಗ ಓಡಿ ಬಂದಪ್ಪ. ಹಂಗ ನಮ್ಮ ಊರ್ ಬಸ್ ನಿಂತಿತ್ತ, ಬಸ್ ಹತ್ಕೊಂಡು ತಲೆಗೊಂದು ಟವಲ್ ಬುರ್ಕಿ ಹಾಕ್ಯಂಡು ಬಂದು ಊರು ಸೇರಿಂದು. ಮತ್ತೆ ಅಲ್ಲಿ ಬಂದು ಎಳ್ಕೊಂಡು ಹೋಗಿದಾರಂತ ಓಡಾಕತ್ತಿ ಬಿಟ್ಟಿದ್ದೇನೆ. ಹಿಂದಕ್ಕೆ ನೋಡೋದು ಮುಂದಕ್ಕೆ ಓಡೋದು, ಹಿಂದಕ್ಕೆ ನೋಡೋದು ಮುಂದಕ್ಕೆ ಓಡೋದು. ಹ್ಞೂ ದೋಸ್ತ, ಇನ್ನೊಂದ್ಸಲ ಕನ್ಯಾ ಸುದ್ದಿ ಹೋಗಲ್ಲಪ್ಪ. ನೆನೆಸ್ಕೊಂಡೆ ಅಂದ್ರ ಇದು ದಸಕ್ ದಸಕ್ ಅನ್ನಂಗತ್ತು. ರಾತ್ರಿ ಚಳಿ ಜ್ವರನ ಬಂದದ್ವು ಯಪ್ಪ. ಹ್ಞೂ, ಇನ್ನೇನ್ ಹಾಕಿದಿ? ಅವ ನಿನಗೆ ಹಲ್ಲಿಲ್ದ ಬಾಯಿ, ಅವ ನಿನಗೆ ಹಲ್ಲಿಲ್ಲದ ನಗಬಾಡಲೇ ಹುಚ್ಚುಳ ಮಗನ. ನಂದು ನನಗೆ ಇವ ಹಲ್ಲಿಲ್ಲದ ಬಾಯಿ ಹುಡುಗಿನಂತ.